ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? Welcome to back my channel. ಇವತ್ತಿನ ಲಾಗಲ್ಲಿ ದೇವರು ಸಾಮಾನೆಲ್ಲ ತೊಳೆದು ಪೂಜೆ ಮಾಡ್ಬೇಕಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ನೋಡಿ. ಈಗ ತೊಳೆಯೋಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಈಗ ತೊಳೆವು ಆದಮೇಲೆ ನೋಡಿ, ಈಗ ಮೊದಲು ಹೆಂಗಿದ್ವು ಈಗ ಹೆಂಗಾಗ್ಯಾವಂತ. ಈಗ ತೊಳೆದ ಮೇಲೆ ನೋಡಿ, ಇವು ಎಷ್ಟು ಫ್ರೆಶ್ ಆಗ್ಯಾವಲ್ಲ, ಬೆಳ್ಳಗಾಗ್ಯಾವ. ವಾರಕ್ಕೊಂದು ಸರ್ತಿ ತೊಳಿತೀನಿ ನಾನು. ನೋಡಿ ಯಾವ ಥರ ಆಗ್ಯಾವಂತ. ಅವನ್ನೆಲ್ಲ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಇಟ್ಕೊತೀನಿ. ಬೇರೆವೆಲ್ಲ ಮತ್ತೊಂದು ಸ್ವಲ್ಪ ನೀರು ಹಾಕಿ ಪೂಜೆ ಮಾಡಬೇಕು. ಇವು ಧೂಪಿನ ಬತ್ತಿ ನಾನೇ ಮನೆಯಲ್ಲಿ ರೆಡಿ ಮಾಡಿದ್ದು. ನಾವು ವೇಸ್ಟ್ ಆದ ಹೂವಿನಿಂದ ಮಾಡಿದ್ದು. ಮುನ್ ಮುಂದೆ ವೀಡಿಯೋದಾಗೆ ಮತ್ತೊಂದು ಸರ್ತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಇದನ್ನು ಹಚ್ತಾ ಇದ್ದೀನಿ ನೋಡಿ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ಅಡುಗೆ ಮಾಡಬೇಕು. ನೋಡಿ ಧೂಪಿನ ಬತ್ತಿ ಯಾವ ಥರ ಉರಿತಾ ಇದೆ ಅಂತ. ಸೂಪರಾಗಿದೆ ಅಲ್ವಾ? ಕರೆಕ್ಟಾಗಿ ಬಂದಿದೆ ಅಲ್ವಾ? ನಾವು ದೇವರಿಗೆ ಹಚ್ಚಿದ ಹೂವೆಲ್ಲ ತೆಗೆದು ಮಾಡಿದ್ದು. ಮತ್ತೊಂದು ವೀಡಿಯೋದಾಗ, ಅಂದರೆ ಮುಂದಿನ ವೀಡಿಯೋದಾಗ ಮತ್ತು ಮಾಡಿ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಶುಕ್ರವಾರದ ಪೂಜೆ ಮುಗೀತು ನೋಡಿ. ಪೂಜೆ ಯಾವ ಥರ ಆಗ್ಯದ, ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಈಗ ಇವು ಜೋಳದ ನುಚ್ಚು, ಅಂದರೆ ಕುಟ್ಟಿ ಎಲ್ಲ ತೊಳಸ್ಬೇಕಂತಾರೆ, ಹಂಗೆ ಮಾಡಿದ್ದು. ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಅದಾದಮೇಲೆ ಅವು ಕಲ್ಲಿಗೆ ಹೊಡಿಬೇಕು. ಕಲ್ಲಿಗೆ ಹೊಡೆದ್ರೆ ಈ ಥರ ಸಣ್ಣ ನುಚ್ಚಾಗ್ತವೆ. ಈಗ ಅದನ್ನು ನಾನು ನುಚ್ಚು ಮಾಡ್ತಾಯಿದ್ದೀನಿ. ಜೋಳದ ನುಚ್ಚು ಅನ್ನ ಥರ ಆಗ್ತದೆ. ಈಗ ಅವಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟ ಮೇಲೆ ಈ ಕಡೆ ಒಂದು ಪಾತ್ರೆಗೆ ನೀರು ಹಾಕಿ, ಅಂದರೆ ಹೆಸ್ರಿಡ್ಬೇಕಂತ ಅಂತೀವಿ ನಾವು, ನೀರು ಅನ್ನಕ್ಕೆ ಹೆಸ್ರಿಡ್ತೀವಲ್ಲ ಆ ಥರ ನುಚ್ಚಿಗೂ ಹೆಸ್ರಿಡಬೇಕು. ಅವು ಒಂದು ಅರ್ಧ ಬಟ್ಲ ನುಚ್ಚವ, ಅದಕ್ಕೆ ಎರಡು ಗ್ಲಾಸ್ ನೀರು. ಒಂದು ಸ್ವಲ್ಪ ನೀರು ಜಾಸ್ತಿನೇ ಬೇಕು ಇದಕ್ಕೆ. ನೀರು ಜಾಸ್ತಿ ಇದ್ದಷ್ಟು ಮೆತ್ತಗಾಗ್ತವೆ. ಈಗ ನೋಡಿ, ಇದು ಕಲಸಿಟ್ಕೊಂಡಿನಿ. ನೀರಿದು ಹೆಸ್ರು ಬಂದದ. ಹೆಸ್ರು ಬಂದ ಅಂದರೆ ನೀರು ಕುದೀತಾ ಇದೆ ಅಂತ ಅರ್ಥ. ಅದಕ್ಕೆ ಈ ನೆನೆಸಿಟ್ಕೊಂಡಿದ್ದು ನುಚ್ಚನ್ನ ಹಾಕ್ತಿದ್ದೀನಿ ನೋಡಿ. ಹಾಕಿ ಕಲಸಬೇಕು, ಇಲ್ಲಾಂದರೆ ಉಂಡೆ ಉಂಡೆ ಆಗ್ತದೆ, ಗಂಟು ಗಂಟು ಆಗ್ತವೆ.
ನೋಡಿ, ಕಲಸಿದ ಮೇಲೆ ಅದು ಕುದೀತದ, ಒಂದು ಸ್ವಲ್ಪ ಕುದಿಬೇಕು. ಈ ಕಡೆ ರೊಟ್ಟಿಗೆ ಜಿಗಿ ಹಾಕ್ಕೊಂಡಿನಿ ನೋಡಿ. ಈಗ ರೊಟ್ಟಿ ಹಿಟ್ಟು ನಾದ್ಕೋಬೇಕು. ಈಗ ಜಿಗಿ ಕಲಿಸ್ಕೋತೀನಿ. ರೊಟ್ಟಿನೂ ಮಾಡಬೇಕು. ನಮ್ಮ ಮನೇಲಿ ದಿನಾಲೂ ರೊಟ್ಟಿ ಬೇಕು ನೋಡಿ ಫ್ರೆಂಡ್ಸ್, ದಿನಾಲೂ ರೊಟ್ಟಿ ಮಾಡ್ತೀನಿ ನಾನು. ನಾವು ಉತ್ತರ ಕರ್ನಾಟಕದವರಲ್ವ. ಈಗ ನುಚ್ಚಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಮತ್ತೊಂದು ಸ್ವಲ್ಪ ಕಲಸ್ಬೇಕು ನೋಡಿ. ಈಗ ಎಷ್ಟು ಲೂಸ್ ಆಗಿದೆ ಅಂತ ಬರ್ತಾ ಬರ್ತಾ ಒಂದು ಸ್ವಲ್ಪ ಗಟ್ಟಿ ಆಗ್ತದೆ. ಇದು ಇನ್ನೂ ಕುದಿಬೇಕು ನೋಡಿ. ಹೀಗೆ ಕಲಿಸ್ಕೊತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿತದ, ಹಂಗೆ ಗಂಟು ಗಂಟು ಆಗ್ತವೆ. ಅದಕ್ಕೆ ಕಲಿಸ್ಬೇಕು ಒಂದು ಸ್ವಲ್ಪ ಸ್ವಲ್ಪ ಆದಮೇಲೆ. ಈಗ ಒಂದು ಸ್ವಲ್ಪ ಮುಚ್ಚಿಡ್ತೀನಿ, ಅದಾದಮೇಲೆ ಆಫ್ ಮಾಡ್ತೀನಿ ಒಲೆ. ಈಗ ಕುದಿ ಕುದ್ದಿದ್ದು ಆಯಿತು. ಅದಾದಮೇಲೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ನುಚ್ಚು ಮಾಡಿದ ಮೇಲೆ ರೊಟ್ಟಿ ಮಾಡಿದ್ದೀನಿ. ಈಗ ಎಲ್ಲ ಮುಗೀತು, ರೊಟ್ಟಿ ಮಾಡೋದನ್ನು ಮುಗೀತು. ಇದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಹಾಗೆ ರೊಟ್ಟಿ ನೋಡಿ ಇನ್ನು ಸ್ವಲ್ಪ ಜಾಸ್ತಿ ಏನು ಮಾಡಿಲ್ಲ, ಸ್ವಲ್ಪನೇ ಮಾಡಿದ್ದೆ, ಒಂದು ಏಳೆಂಟು. ನಾವು ಇಬ್ಬರೇ ಇದ್ದೀವಲ್ವ, ಅದಕ್ಕೆ ಜಾಸ್ತಿ ಮಾಡಿಲ್ಲ. ಎಲ್ಲರೂ ಇದ್ದರೆ ಜಾಸ್ತಿ ಬೇಕಾಗ್ತವೆ, ಇಪ್ಪತ್ತು ರೊಟ್ಟಿ ಬೇಕಾಗ್ತವೆ ನೋಡಿ. ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಹೆಂಗಿರ್ತಾವಂತ. ಈಗ ನುಚ್ಚು ರೆಡಿ ಆಯ್ತು ನೋಡಿ. ಈಗ ಆವಾಗ ಹೆಂಗಿತ್ತು, ಈಗ ಒಂದು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಇನ್ನೊಂದು ಸ್ವಲ್ಪ ಆರಿದ ಮೇಲೆ ಇನ್ನೂ ಗಟ್ಟಿ ಆಗ್ತದೆ. ಈಗ ನುಚ್ಚು ರೆಡಿ ಆಗ್ಯದ ಊಟ ಮಾಡೋಕ್ಕೆ. ಈಗ ಇವಾಗ ನೋಡಿ ಎಷ್ಟು ಗಟ್ಟಿಯಾಗ್ಯದಂತ ನಿಮಗೆ ಗೊತ್ತಾಗ್ತದೆ. ಬರ್ತಾ ಬರ್ತಾ ಗಟ್ಟಿನೇ ಆಗ್ತದೆ, ಎಷ್ಟು ಲೂಸ್ ಮಾಡಿದ್ರೂ ಗಟ್ಟಿನೇ ಆಗ್ತದೆ ನೋಡಿ. ಇವಾಗ ಊಟ ಮಾಡೋಕ್ಕೆ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಇದಕ್ಕೆ ನೀವು ಮಜ್ಜಿಗೆ ಸಾರಾದರೂ ಮಾಡಿ, ಇಲ್ಲಾಂದರೆ ಬೇಳೆ ಸಾರು ಯಾವುದಾದ್ರೂ ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತದೆ. ನಾನು ಬೇಳೆ ಸಾರು ಅಷ್ಟೇ ಮಾಡೀನಿ ನೋಡಿ. ಈ ಥರ ಜಾಸ್ತಿ ಅಂದರೆ ನುಚ್ಚು ಸ್ವಲ್ಪ ಇರಬೇಕು, ಸಾಂಬಾರು ಜಾಸ್ತಿ ಇರಬೇಕು, ಆ ಥರ ಲೂಸ್ ಮಾಡಿ ತಿನ್ನಬೇಕು. ಆ ಥರ ಮಾಡಿದರೆ ನುಚ್ಚು ಅಂದರೆ ಭಾಳ ಅಂದರೆ ಭಾಳ ರುಚಿಯಾಗಿರ್ತದೆ. ಇದು ಹಿಂದಿನ ಕಾಲದಲ್ಲಿ ಜಾಸ್ತಿ ಮಾಡ್ತಿದ್ದರು, ಇವಾಗ ಯಾರು ಮಾಡಲ್ಲ. ನಾನು ತಿನ್ನಬೇಕು ಅಂತ ಇಷ್ಟಪಟ್ಟು ಮಾಡಿದ್ದೀನಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.